ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟು ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡ್ತಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನು 3 ದಿನ ಆಯ್ತು ಇವತ್ತು ಬೆಂಗಳೂರು ಬಂದು. ನೋಡ್ಬೋದು, ಹಳೆ ವಿಡಿಯೋನ ನೋಡಿ ಬೇಕಾದ್ರೆ ನಾನು ಎಲ್ಲ ಅಪ್ಡೇಟ್ ಮಾಡಿದ್ದೀನಿ. ಊರಿಗೆ ಹೋಗಿದ್ದೆ, ಬಟ್ ಕೆಲಸ ಬಂತು, ಅದಕ್ಕೋಸ್ಕರ ವಾಪಸ್ ಬೆಂಗಳೂರಿಗೆ ಬಂದೆ. ಕೆಲಸ ಮುಗೀತು, ಇವಾಗ 3 ದಿನ ಆಯಿತು, ಕೆಲಸ ಎಲ್ಲ ಮುಗೀತು, ವಾಪಸ್ ಊರಿಗೆ ಹೋಗ್ತಾಯಿದ್ದೀನಿ. ನಿಮ್ಗೆ ಹಳೆ ವಿಡಿಯೋದಲ್ಲಿ ತಿಳಿಸ್ದಂಗೆ ನಾನು ನಿಮ್ಗೆ ಹೇಳಿದ್ದೆ, ನಮ್ಮ ಊರ ಸೈಡು ಯಾವ ಫೇಮಸ್ ಪ್ಲೇಸ್ ಇದೆ ಅವೆಲ್ಲ ತೋರಿಸ್ತೀನಿ. ಮತ್ತು ನಮ್ಮ ಊರ ಜಾತ್ರೆ ಇದೆ. ನಾನು ಇವತ್ತು ವಿಡಿಯೋ ಮಾಡ್ತಿರೋದು ಗುರುವಾರ, ಶುಕ್ರವಾರ ನಮ್ಮ ಊರ ಜಾತ್ರೆ ಇದೆ. ಆ ಬ್ಲಾಗ್ ಮಾಡಿ ನಿಮಗೆ ಬ್ಲಾಗ್ ಮಾಡ್ತೀನಿ, ಯಾರು ಮಿಸ್ ಮಾಡಿ ನೋಡಿ. ಹಳೆ ಬ್ಲಾಗ್ ಮಾಡಿದ್ದೀನಿ, ಯಾರು ಬ್ಲಾಗಲ್ಲಿ ನಮ್ಮ ಮನೆದೇವ್ರ ಜಾತ್ರೆ ಇತ್ತು, ಅದು ವಿಡಿಯೋ ಯಾರು ನೋಡಿಲ್ಲ ಪ್ಲೀಸ್ ನೋಡ್ಕೊಂಬನ್ನಿ. ನಾನು ಶುಕ್ರವಾರ ನಮ್ಮ ಊರ ಜಾತ್ರೆ ಇದೆ, ಇವತ್ತು ಹೋಗ್ಬೇಕು ನೈಟು ನಮ್ಮ ಸ್ವಂತ ಊರಿಗೆ. ಅಲ್ಲಿ ಅಕ್ಕಪಕ್ಕ ಇರೋ ಫೇಮಸ್ ಪ್ಲೇಸ್ ಇರಲ್ಲ ನಮ್ಮ ಊರಿಂದು, ಮತ್ತು ಅಕ್ಕಪಕ್ಕ ಇರೋ ಫೇಮಸ್ ಪ್ಲೇಸ್ ಎಲ್ಲ ನಿಮಗೆ ತೋರಿಸ್ತೀನಿ ವಿಡಿಯೋ ಮುಖಾಂತರ, ಯಾರು ಮಿಸ್ ಮಾಡ್ದಂಗೆ ನೋಡಿ. ನೋಡಿ, ಇವಾಗ ನಾನು ಹೋಗ್ತಾ ಇರೋದು ಜನರಲ್ಲಿಗೆ ಹೋಗ್ತಾ ಇರೋದು, ಯಾಕಂದರೆ ಯಾವುದೇ ರಿಸರ್ವೇಷನ್ ಮಾಡಿಸಿಲ್ಲ. ಯಾಕಂದರೆ ನಾನು ಹೋಗೋದು ಬರೋದು ಕನ್ಫರ್ಮ್ ಇದ್ದಿಲ್ಲ, ಅದಕ್ಕೋಸ್ಕರ ಯಾವುದೇ ರಿಸರ್ವೇಷನ್ ಮಾಡಿಸಿಲ್ಲ. ಜನರಲ್ ಹೋಗ್ತಾಯಿದ್ದೀನಿ. ಜನರಲ್ ಬೋಗಿಯಲ್ಲಿ ಅಲ್ಲಿ ಒಂದು ಸಲ ಹೋಗಿ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದು ಯಾವ ರೀತಿ ಜನರಲ್ ನಮ್ಮ ಸೈಡು ಅಂದರೆ ಗೋಲ್ ಗುಂಬಜು ಮತ್ತು ಗೋಲ್ ಗುಂಬಜ್ ಟ್ರೈನು ಮತ್ತು ಈ ಯಶವಂತಪುರ ಸ್ಪೆಷಲ್ ಟ್ರೈನು ಅವೆಲ್ಲರೂ ವಿಡಿಯೋ ಇದೆ ಹಾಕಿದ್ದೀನಿ. ಯಾರು ನೋಡಿಲ್ಲ ಪ್ಲೀಸ್ ನೋಡ್ಕೊಂಬನ್ನಿ. ನಾನು ನಾಳೆ ಏನು ಇವತ್ತು ನೈಟು ಎಲ್ಲೂ ವಿಡಿಯೋ ಮಾಡಲ್ಲ ಹೊರಗಡೆ, ಯಾಕಂದರೆ ಆಲ್ರೆಡಿ ನೀವು ಟ್ರಾವೆಲ್ ಮಾಡೋದು ವಿಡಿಯೋ ನೋಡಿರ್ತೀರ ಆಲ್ಮೋಸ್ಟ್. ನಾನು ಹೋಗಿ ಗೋಲ್ ಗುಂಬಜ್ ಟ್ರೈನು ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಎಷ್ಟಿಗಿಂತ 6:15 ಬಿಡುತ್ತೆ ಗೋಲ್ ಗುಂಬಜ್ ಟ್ರೈನು. ಗೋಲ್ ಗುಂಬಜ್ ಟ್ರೈನು ಮೈಸೂರಿಂದ ಮತ್ತು ಡೈರೆಕ್ಟ್ ಸೋಲಾಪುರಿಗೆ ಹೋಗುತ್ತೆ, ಹಿಂಗೆ ಹುಬ್ಳಿ ಹಿಂಗೆ ಹೋಗುತ್ತೆ ಇದು. ಮತ್ತು ಇದು special train Yeshwanthpur Bijapur special train. ಇದು ಯಶವಂತಪುರದಿಂದ 9:30ಗೆ ಬಿಡುತ್ತೆ, ಅದು ಡೈರೆಕ್ಟ್ ಬಿಜಾಪುರ ಲಾಸ್ಟ್ ಸ್ಟಾಪ್ ಅದು. ನಿಮಗೆ ಈ ಟ್ರೈನ್ ಬೇಗ ಇರುತ್ತೆ, ಯಾಕಂದರೆ ಈ ಗೋಲ್ ಗುಂಬಜ್ ಟ್ರೈನು 6:15ಕ್ಕೆ ಇರುತ್ತೆ ಮೆಜೆಸ್ಟಿಕ್ಕಿಂದ, ನಮಗೆ ಸ್ವಲ್ಪ ಸಿಗಲ್ಲ ಅದು. ಅದಕ್ಕೋಸ್ಕರ ನಾನು ಇವತ್ತು ಯಶವಂತಪುರದಿಂದ ಹೋಗುತ್ತಲ್ಲ ಬಿಜಾಪುರ ಸ್ಪೆಷಲ್ ಟ್ರೈನು, ಅದಕ್ಕೆ ಹೋಗ್ತಾಯಿದ್ದೀನಿ. ಯಾಕಂದರೆ 9:30 ಕರೆಕ್ಟ್ ಟೈಮ್ ರೀಚ್ ಆಗುತ್ತೆ, ಅದಕ್ಕೋಸ್ಕರ. ಅದು ಸ್ವಲ್ಪ ಫ್ರೀ ಇರುತ್ತೆ ಟ್ರೈನು, ಆಲ್ಮೋಸ್ಟ್ ಹೋಗೋರಿಲ್ಲ ಅದಕ್ಕೆ ಹೋಗಿ. ಯಾಕಂದರೆ ಅದು ವೀಕೆಂಡಲ್ಲಿ ರಶ್ ಇರುತ್ತೆ, ಮಾಮೂಲಿ ಟೈಮಲ್ಲಿ ಟ್ರೈನ್ ರಶ್ ಇರಲ್ಲ ಅದು. ನಾನು ರಿಸರ್ವೇಷನ್ ಇಲ್ಲ ಅಂದರೆ ಅದಕ್ಕೆ ಹೋಗೋದು. ಓಕೆನೇ? ಓಕೆ ಫ್ರೆಂಡ್ಸ್, ನಾನು ನಾಳೆ ಹೋಗ್ಬಿಟ್ಟು ನಿಮಗೆ ನಮ್ಮ ಊರ ಜಾತ್ರೆ ಯಾವ ರೀತಿ ಇದೆ ಅಂತ ಎಲ್ಲ ನಿಮಗೆ ಬ್ಲಾಗಲ್ಲಿ ತೋರಿಸ್ತೀನಿ.
ಮತ್ತು ಸುತ್ತಮುತ್ತ ಪ್ಲೇಸ್ ಎಲ್ಲ ತೋರಿಸ್ತೀನಿ ನಿಮಗೆ. ತುಂಬಾ ನೋಡಿದೆ, ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಚಳಿ ಇದೆ. ನಮ್ಮೂರು ಸೈಡ್ನೂ ಅಷ್ಟೇ, ಎಲ್ಲ ಕಡೆಯೂ ಆಲ್ಮೋಸ್ಟು ಸಿಕ್ಕಾಪಟ್ಟೆ ಚಳಿ ಇದೆ ಎಲ್ಲರೂ. ಓಕೆ, ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಡೈರೆಕ್ಟ್ ನಮ್ಮ ಊರಲ್ಲಿ ಸಿಗ್ತೀನಿ. ಓಕೆ, ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ.